ಗಿರಿಜನ ಮುಖಂಡ ಗಪ್ಪುರವರ ನೇತೃತ್ವದಲ್ಲಿ ಸುಮಾರು 6 ದಿನಗಳಿಂದ ಹೊಸೂರು ಗ್ರಾಮ ಪಂಚಾಯತ್ ಮುಂಭಾಗದಲ್ಲಿ ಸುತ್ತಮುತ್ತಲಿನ ಲೈನ್ ಮನೆಗಳಲ್ಲಿ ವಾಸ ಮಾಡುತ್ತಿರುವ ಪರಿಶಿಷ್ಟ ಪಂಗಡಕ್ಕೆ ಸೇರಿದಂತಹ ಕಾರ್ಮಿಕರು ಸ್ವಂತ ಸೂರಿಲ್ಲದೆ ನಿವೇಶನಕ್ಕಾಗಿ ಹೋರಾಟ ನಡೆಸುತ್ತಿದ್ದು, ಹೋರಾಟದ ಮುಂದಾಳತ್ವ ವಹಿಸಿಕೊಂಡ ಗಪ್ಪುರವರು ಮಾತನಾಡಿ, ನಾನು ನನ್ನ ಜನಾಂಗದ ಉಳಿವಿಗಾಗಿ ಮತ್ತು ಸ್ವಂತ ನಿವೇಶನಕ್ಕಾಗಿ ಹಲವಾರು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬರುತ್ತಿದ್ದೇನೆ. ಇಂತಹ ಎಷ್ಟೋ ಕೂಲಿ ಕಾರ್ಮಿಕರು ಇನ್ನೂ ಸೂರಿಲ್ಲದೆ ಅಲೆದಾಡುತ್ತಿದ್ದು, ಇವರಿಗೆ ನ್ಯಾಯ ಸಿಗುವವರೆಗೂ ಕೈಗೊಂಡಂತಹ ಹೋರಾಟವನ್ನು ಕೈಬಿಡುವುದಿಲ್ಲ ಎಂದರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕರಾದ ಟಿಎನ್ ಗೋವಿಂದಪ್ಪನವರು ಮಾತನಾಡಿ, ನಾವುಗಳು ಸುಮಾರು 35 ವರ್ಷಗಳಿಂದ ಡಿಎಸ್ಎಸ್ ಸಂಘಟನೆ ಮೂಲಕ ಸ್ವಂತ ಸೂರಿಗಾಗಿ ಕೊಡಗಿನ ವಿವಿಧ ಕಡೆಗಳಲ್ಲಿ ಹೋರಾಟ ಮಾಡುತ್ತಾ ಬರುತ್ತಿದ್ದು, ಇಂದು ಗಿರಿಜನರಿಗೆ ನ್ಯಾಯ ಸಿಗುವ ತನಕ ನಮ್ಮ ಸಹಕಾರ ಖಂಡಿತ ಇರುತ್ತದೆ ಎಂದು ತಿಳಿಸಿದರು.
ಬಡವರ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣವ ತರಲಿಲ್ಲ, ಕತ್ತಲಲ್ಲಿಯೇ ಬೆತ್ತಲಾಯಿತು. ಸಮತೆಯ ಹೂವನ್ನು ಅರಳಿಸಲಿಲ್ಲ. ಲೈನ್ ಮನೆಗಳ ಹೋರಾಟಕ್ಕೆ ಸರಕಾರಂತೆ ಸರಕಾರ, ಸರಕಾರಂತೆ ಸರಕಾರ, ಕಾನೂನಂತೆ ಕಾನೂನು, ಏನೇ ಬರಲಿ, ಏನೇ ಬರಲಿ, ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು.
ನಮಸ್ಕಾರ, ನನ್ನ ಹೆಸರು YB ಗಪ್ಪು ಅಂತೇಳಿ ಬುಡಕಟ್ಟು ಕಾರ್ಮಿಕ ಸಂಘದಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀನಿ. 9 ವರ್ಷ ಆಗಿದೆ ಲೈನ್ ಮನೆ ವಿಷಯದಾಗಿ ಹೋರಾಟ ಮಾಡ್ತಾನೆ ಬರ್ತಾ ಇದ್ದೀವಿ, ನಿರಂತರ ಹೋರಾಟ ಮಾಡ್ತಾ ಇದ್ದೀವಿ. ಅದರಿಂದ ಯಾವ ನ್ಯಾಯ ಸಿಗ್ತಾ ಇಲ್ಲ ನಮ್ಮ ಜನರಿಗೆ ಅಂತ ಹೇಳಿದರೆ, ಇದು ಪ್ರತಿಭಟನೆ ಮಾಡೋದು ಒಂದು ತಮಾಷೆ ಥರ. ಒಂದು ಅವ್ರು ಇವತ್ತು ಕೂರ್ತಾರೆ, ನಾಳೆ ಹೋಗ್ತಾರೆ ಅನ್ನೋದು ಬಿಟ್ಟರೆ ಅವ್ರಿಗೆ ನ್ಯಾಯ ಕೊಡೋ ಇಲಾಖೆಗಳು ಯಾವುದಿಲ್ಲ. ಸರ್ಕಾರನೂ ಮುಂದೆ ಬರ್ತಾ ಇಲ್ಲ. ಅದಕ್ಕೆ ಆಗಿ ನಾವು ಪ್ರಯತ್ನ ಪಡ್ತಾ ಇರೋದು ಒಂದೇ, ನಿರಂತರ ಸತ್ಯಾಗ್ರಹವನ್ನು ನಾವು ಮುಂದುವರಿಸ್ತಾನೆ ಹೋಗ್ತೀವಿ. ಏನೇ ಬರಲಿ, ಮಳೆ ಆದರೂ ಸರಿ, ಬಿಸಿಲು ಆದರೂ ಸರಿ, ನಮ್ಮ ಹೋರಾಟವನ್ನು ಮುಂದುವರಿಸ್ತಾ ಹೋಗ್ತೀವಿ ಅಂತ ಹೇಳ್ತಾ ನನ್ನ ಮಾತು.
ಪುಷ್ಪ ಅಂತೇಳಿ ಬುಡಕಟ್ಟು ಕಾರ್ಮಿಕರ ಸಂಘಟನೆ ಸದಸ್ಯರಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾವು ಈಗ 9 ವರ್ಷದಿಂದ ಕೂಡ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಈಗ ಇವತ್ತಿಗೆ ಇಲ್ಲಿ 6 ದಿನ ಆಯಿತು. ಯಾವ ಅಧಿಕಾರಿಗಳು ಕೂಡ ನಮ್ಮನ್ನ ಈ ಯಾಕೆ ಕೂತಿದ್ದಾರೆ ಅಂತ ಕೂಡ ಬಂದರೂ ಕೂಡ ನಮ್ಮ ಕೆಲಸ ಆಗಿದೆ, ಇನ್ನೇನಿಲ್ಲ, ನಾವೆಲ್ಲ ಕೆಲಸ ಮಾಡಿ ಮುಗಿಸಿದ್ದೀವಿ ಅಂತ ಹೇಳೋದು ಹೊರತು ನಮಗೆ ಈ ಥರ ಮಾಡಿ ಕೊಟ್ಟು ನಿಮಗೆ ಹಕ್ಕುಪತ್ರ ಕೊಡ್ತೀವಿ ಅಂತ ಇದುವರೆಗೆ ಯಾವ ಸಹ ಅಧಿಕಾರಿಗಳು ಕೂಡ ಬಂದು ನಮಗೆ ಇದು ಮಾತನ್ನೇ ಹೇಳ್ತಾ ಇಲ್ಲ. ನಮಗೆ ತುಂಬ ಬೇಸರ ಆಗಿದೆ. ಅಂದರೆ ನಾವು ಇಲ್ಲಿರುವಂಥ ಮಹಿಳೆ.
ದಲಿತ ಸಂಘರ್ಷ ಸಮಿತಿಯಲ್ಲಿ ರಾಜ್ಯ ಸಂಘಟನಾ ಸಂಚಾಲಕನಾಗಿ ಬಹಳಷ್ಟು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ಏನು ಈ ಕೊಡಗು ಜಿಲ್ಲೆಯಲ್ಲಿ ಲೈನ್ ಮನೆಯಲ್ಲಿರ್ತಕ್ಕಂಥ ಸುಮಾರು 12,000 ಜನ ಇವತ್ತು ವಾಸಕ್ಕೆ ಮನೆ ಇಲ್ಲದೆ ಸ್ವತಂತ್ರವಾಗಿ ಬದುಕಲಿಕ್ಕೆ ಸಾಧ್ಯ ಆಗದಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಹೋರಾಟದ ಮುಖಾಂತರ ದಲಿತ ಸಂಘರ್ಷ ಸಮಿತಿ ಇರ್ಬೋದು, ಬುಡಕಟ್ಟು ಕೃಷಿಕರ ಸಂಘ ಇರ್ಬೋದು, ಮತ್ತು ಇತರ ಕಾರ್ಮಿಕ ಸಂಘಟನೆಗಳಿರ್ಬೋದು, ಎಲ್ಲರೂ ಕೂಡ ಇವತ್ತು ಹೋರಾಟದ ಮುಖಾಂತರ ನಾವು ಸರ್ಕಾರಕ್ಕೆ ಗಮನ ಸೆಳೀತಾನೇ ಬಂದಿದ್ದೀವಿ ಹೋರಾಟದ ಮುಖಾಂತರ. ಆದರೆ ಇಲ್ಲಿವರೆಗೂ ಕೂಡ ಸರ್ಕಾರ ಯಾವುದೇ ರೀತಿಯ ಒಂದು ಕ್ರಮನ ಇದ್ರ ಮೇಲೆ ಕೈಗೊಂಡಿಲ್ಲ. ಬಹುಶಃ ಈಗ ಹಾಲಿ ಸರ್ಕಾರ ಏನಿದೆ, ನಮ್ಮ ವಿರಾಜಪೇಟೆ ತಾಲೂಕು ವಿಧಾನಸಭಾ ಕ್ಷೇತ್ರದ ಶಾಸಕರು ಇರ್ಬೋದು, ಇವರು ಕ್ರಮ ಕೈಗೊಳ್ಳಬೇಕಾಗಿತ್ತು ಇಷ್ಟರಲ್ಲೇ. ಆದರೆ ಇವತ್ತು ಹೋರಾಟದ ಮುಖಾಂತರ ಅವರ ಗಮನ ಸೆಳೆಯೋದು ಏನಂತಂದರೆ, ಇವತ್ತು ಎಲ್ಲ ನಮ್ಮ ಗಪ್ಪು ಅವರು ನಿರಂತರವಾಗಿ ಎಲ್ಲ ಗ್ರಾಮ ಪಂಚಾಯತಿ ಎದುರುಗಡೆ ಅಲ್ಲಿರ್ತಕ್ಕಂಥ ಏನು ಲೈನ್ ಮನೆ ವಾಸಿಗಳನ್ನ ಎಲ್ಲರನ್ನೂ ಸೇರಿಸ್ಕೊಂಡು ಹೋರಾಟ ಮಾಡ್ತಾ ಸರ್ಕಾರದ ಗಮನ ಸೆಳೀತಾ ಇದ್ದಾರೆ. ಆದರೂ ಕೂಡ ಇವತ್ತು ಯಾರು ಕೂಡ ಸ್ಪಂದನೆ ಕೊಡ್ತಾ ಇಲ್ಲ ಅಂತಂದ್ರೆ ಇದು ನಿಜವಾಗೂ ಒಂದು ದುಃಖದ ವಿಷಯ ಆಗಿದೆ. ಬಹುಶಃ ಇದು ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತಂದ್ರೆ ಇದು ತೀವ್ರ ಮಟ್ಟದ ಹೋರಾಟಕ್ಕೆ ಕಾರಣ ಆಗ್ಬೋದು. ಅದು ನಮ್ಮ ತಪ್ಪಾಗೋದಿಲ್ಲ, ಯಾಕಂದ್ರೆ ಹೋರಾಟಗಾರರ ತಪ್ಪಾಗಲ್ಲ.
ಇಲ್ಲ ಇಲ್ಲ.
ಜನ ಎಚ್ಚೆತ್ತರೆ ಒಂದು ದೊಡ್ಡ ಕ್ರಾಂತಿ ಆಗ್ಬೋದು. ನಾವು ಹೇಳ್ತಾ ಇದ್ದೀವಿ, ನಾವು ಈ ಸಂಘಟನೆ ಮುಖಾಂತರ, ಈ ಹೋರಾಟದ ಮುಖಾಂತರ ನಾವು ಹೇಳ್ತಾ ಇರೋದು ಇಷ್ಟೇ, ಬಡವರಿಗೆ ಅವರಿಗೆ ಸ್ವಂತ ಬದುಕಲಿಕ್ಕೆ ಒಂದು ನಿವೇಶನಗಳನ್ನ ಕೊಡಿ, ಅವರು ಸ್ವಂತ ಬದುಕಿಗೆ ಒಂದು ವ್ಯವಸ್ಥೆ ಮಾಡಿಕೊಡಿ, ಮೂಲಭೂತ ಸೌಕರ್ಯಗಳನ್ನ ಕೊಡಿ ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಬೇರೆ ಏನು ನಾವು ಕೇಳ್ತಾ ಇಲ್ಲ.
ಇಲ್ಲ ಇಲ್ಲ.
ಇವತ್ತು ಕೊಡಗು ಜಿಲ್ಲೆಯಲ್ಲಿ ಸಾಕಷ್ಟು ಪೈಸಾರಿ ಜಾಗಗಳು ಸರ್ಕಾರದ ಹೆಸರಿನಲ್ಲಿ ಇವತ್ತು ಇದೆ. ಆದ್ರೆ ಅದನ್ನ ಯಾರಿಗೂ ಬಡವರಿಗೆ ಹಂಚಲಿಕ್ಕೆ ಇವ್ರು ಯಾರೂ ತಯಾರಿಲ್ಲ. ಇದರಿಂದ ನಾವು ನೇರವಾಗಿ ಸರ್ಕಾರಕ್ಕೆ ಮತ್ತು ಮಾನ್ಯ ಶಾಸಕರಿಗೆ ಕೂಡ ಗಮನಕ್ಕೆ ತರ್ತಾ ಇದ್ದೀವಿ, ಸರ್ಕಾರಕ್ಕೆ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಖಂಡಿತ ಇದು ನಿಲ್ಲದಿಲ್ಲ, ಯಾವುದೇ ಕಾರಣಕ್ಕೆ ನಿಲ್ಲದಿಲ್ಲ. ಎಲ್ಲ ಪ್ರಗತಿಪರ ಹೋರಾಟಗಾರರು, ಎಲ್ಲ ಪ್ರಗತಿಪರ ಸಂಘಟನೆಗಳು ಒಟ್ಟಾಗಿ ಒಂದು ಹೋರಾಟಕ್ಕೆ ಇವತ್ತು ಸಜ್ಜುಗೊಳ್ತಾ ಇದ್ದೀವಿ. ನಾವು ಯಾವತ್ತೂ ಕೂಡ ಸುಮ್ಮನೆ ಯಾವುದೇ ಒಂದು ನಾಟಕೀಯವಾದ ಸಂಘಟನೆ ಬೆನ್ನಲ್ಲ. ಇದನ್ನು ಸರ್ಕಾರ ಗಮನಿಸಬೇಕು. ಇವತ್ತು ಮಕ್ಕಳು, ಮರಿ ವಿದ್ಯಾರ್ಥಿಗಳು, ಹೆಣ್ಣು ಮಕ್ಕಳು ಇವತ್ತು ಕೂಲಿ ಮಾಡ್ತಕ್ಕಂಥ ಎಲ್ಲ ನಾವು ಇವತ್ತು ಹೋರಾಟ ಮಾಡ್ತಿದ್ದೀವಿ ಅಂದ್ರೆ ಯಾಕೆ ಅಧಿಕಾರಿಗಳಾಗ್ಲಿ ಅಥವಾ ಶಾಸಕರಾಗ್ಲಿ ಅಥವಾ ಮಂತ್ರಿಗಳಾಗ್ಲಿ ಯಾಕೆ ಗಮನಕ್ಕೆ ತಗೊಳ್ತಾ ಇಲ್ಲ? ಇದನ್ನ ಗಮನಕ್ಕೆ ತಗೊಳ್ಬೇಕು. ನೀವು ತಗೊಳ್ದಿದ್ರೆ ನಾವು ಖಂಡಿತ ನಿಮ್ಮನ್ನ ನಾವು ಎಚ್ಚರಿಸತಕ್ಕಂಥ ಕೆಲಸ ನಾವು ಮಾಡ್ತೀವಿ. ನಾವು ಸುಮ್ಮನೆ ಕೂರಂತ ಜನ ಅಲ್ಲ, ನಾವು ಹೋರಾಟಗಾರರಿದ್ದೀವಿ, ನಿಜವಾದ ಹೋರಾಟಗಾರರಿದ್ದೀವಿ.
ನೀವು ಕೈ ಕೊಟ್ಟಿ ಕೂರದೆ ನೀವು ಅಧಿಕಾರವನ್ನು ಬಳಸಿ ನಮಗೆ ಏನು ಸಿಗಬೇಕಾದಂಥ ಸವಲತ್ತುಗಳನ್ನು ನೀವು ಖಂಡಿತ ಕೊಡಬೇಕಾಗಿದೆ, ನೀವು ಕೊಡಿ. ಇದು ನಾವು ಸಮಾನತೆಗೆ ಕೇಳ್ತಾ ಇದ್ದೀವಿ. ನಾವು ಎಷ್ಟು ದಿನ ಈ ರೀತಿ ಕೂಲಿ ಮಾಡಿಕೊಂಡು ಇನ್ನೊಬ್ಬರು ಲೈನ್ ಮನೇಲಿ ವಾಸ ಮಾಡ್ಲಿಕ್ಕೆ ಸಾಧ್ಯ? ನಮಗೆ ಬದುಕಿನ ಭದ್ರತೆ ಏನಿದೆ? ಎಲ್ಲಿ ಭದ್ರತೆ ಇದೆ ನಮಗೆ? ನಮಗೊಂದು ಭದ್ರತೆ ಬೇಕು ಅಂತ ಹೇಳಿ ನಾವು ಕೇಳ್ತಾ ಇದ್ದೀವಿ ಹೊರತು.